ನಮಸ್ಕಾರ ತುಲಾ ರಾಶಿಯ ಪ್ರಿಯರೇ, ನಿಮ್ಮ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯಕ್ಕೆ ಸ್ವಾಗತ. ತುಲಾ ರಾಶಿಯವರು ಸಾಮಾನ್ಯವಾಗಿ ಸಮತೋಲನ, ಮೃದು ಸ್ವಭಾವ ಮತ್ತು ಸೌಂದರ್ಯಪ್ರಿಯತೆಗಾಗಿ ಪ್ರಸಿದ್ಧರು. ಈ ತಿಂಗಳು ನಿಮ್ಮ ಈ ಗುಣಗಳು ಮತ್ತಷ್ಟು ಬೆಳಗುವ ಸಮಯ. ಡಿಸೆಂಬರ್ ತಿಂಗಳು ನಿಮಗೆ ಹೊಸ ನಿರ್ಧಾರಗಳು, ಹೊಸ ಆರಂಭಗಳು ಮತ್ತು ಮನಸ್ಸಿಗೆ ಪುನಃ ಚೈತನ್ಯ ತರುವ ಸೂಚನೆ ನೀಡುತ್ತದೆ. ಇಗೋ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ತರುತ್ತದೆ ಎಂಬುದನ್ನು ನೋಡೋಣ. ಈ ತಿಂಗಳು ತುಲಾ ರಾಶಿಯವರಿಗೆ ಸಮತೋಲನದ ಸಮಯ. ಮನಸ್ಸು ಹಗುರವಾಗುತ್ತದೆ, ಗೊಂದಲ ಕಡಿಮೆಯಾಗುತ್ತದೆ. ನಿಮ್ಮ ಮಾತಿಗೆ, ನಡೆನುಡಿಗೆ ಮತ್ತು ನಿರ್ಧಾರಗಳಿಗೆ ಜನರು ಗೌರವ ಕೊಡುತ್ತಾರೆ. ಹೊಸ ಕಲಿಕೆ, ಹೊಸ ಪರಿಚಯ, ಹೊಸ ಅವಕಾಶ ಇವೆಲ್ಲವೂ ಈ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಬರುವ ಸಾಧ್ಯತೆ ಇದೆ. ಆತ್ಮವಿಶ್ವಾಸ ಕ್ರಮೇಣ ಹೆಚ್ಚಾಗುತ್ತದೆ ಮತ್ತು ಮುಂದುವರಿದ ಬೆಳವಣಿಗೆ ಕಾಣುತ್ತದೆ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗದಲ್ಲಿರುವವರಿಗೆ ಡಿಸೆಂಬರ್ ತಿಂಗಳು ಶಾಂತವಾಗಿ ಪ್ರಾರಂಭವಾಗಿ ಮಧ್ಯಭಾಗದಲ್ಲಿ ಉತ್ತಮ ಫಲ ಕೊಡುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತಿಗೆ ಹೆಚ್ಚಿನ ಮಹತ್ವ ಸಿಗುತ್ತದೆ. ಸಹೋದ್ಯೋಗಿಗಳೊಂದಿಗೆ ಹೊಂದಾಣಿಕೆ ಉತ್ತಮವಾಗುತ್ತದೆ. ಹೊಸ ಜವಾಬ್ದಾರಿಗಳು ಬರಬಹುದು. ನಿಮ್ಮ ಪರಿಶ್ರಮ ಗಮನ ಸೆಳೆಯುತ್ತದೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರು ತಿಂಗಳ ಕೊನೆ ಭಾಗದಲ್ಲೇ ಪ್ರಯತ್ನಿಸಿದರೆ ಉತ್ತಮ ಅವಕಾಶ ಸಿಗುವ ಸಾಧ್ಯತೆ. ವ್ಯಾಪಾರ ಮಾಡುವವರಿಗೆ ಹೊಸ ಗ್ರಾಹಕರು ಸೇರ್ಪಡೆಯಾಗುತ್ತಾರೆ, ಹಳೆಯ ಗ್ರಾಹಕರಿಂದ ಪುನಃ ಸಂಪರ್ಕ. ಹಣದ ಚಲನವಲನ ಸ್ಥಿರವಾಗುತ್ತದೆ. ಕಾನೂನು ಸಂಬಂಧಿತ ಕೆಲಸಗಳಲ್ಲಿ ಎಚ್ಚರಿಕೆಯಿಂದಿರಬೇಕು. ಪ್ರೀತಿ ಮತ್ತು ವೈಯಕ್ತಿಕ ಸಂಬಂಧಗಳು. ಪ್ರೀತಿ ಜೀವನದಲ್ಲಿ ತುಲಾ ರಾಶಿಯವರಿಗೆ ಈ ತಿಂಗಳು ಮೃದುತನ ಮತ್ತು ಹಿತತೆ. ಸಂಬಂಧದಲ್ಲಿರುವವರು ಸಂವಾದ ಹೆಚ್ಚಾಗುತ್ತದೆ. ಒಬ್ಬರನ್ನೊಬ್ಬರು ಹೆಚ್ಚು ಅರ್ಥಮಾಡಿಕೊಳ್ಳುವಿರಿ. ಅಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಇದ್ದರೂ ಬೇಗ ಸರಿಯಾಗುತ್ತವೆ. ಅವಿವಾಹಿತರಿಗೆ ಒಬ್ಬರು ಮನಸ್ಸಿಗೆ ಹತ್ತಿರವಾಗುವ ಸಂಭವ. ಹೊಸ ಸ್ನೇಹ ಹೊಸ ದಾರಿಯನ್ನು ತೆರೆಯಬಹುದು. ವಿವಾಹಿತರಿಗೆ ದಂಪತಿಗಳ ನಡುವೆ ಸೌಹಾರ್ದ ಹೆಚ್ಚಾಗುತ್ತದೆ. ಮನೆಯ ವಾತಾವರಣ ಸುಖಕರವಾಗುತ್ತದೆ. ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕಳೆಯುವಿರಿ. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ಈ ತಿಂಗಳು ಸಾಮಾನ್ಯವಾಗಿ ಉತ್ತಮ. ಆದರೆ ತುಲಾ ರಾಶಿಯವರು ಸಾಮಾನ್ಯವಾಗಿ ಮಾನಸಿಕ ಒತ್ತಡ ಬೇಗ ತೆಗೆದುಕೊಳ್ಳುವವರು. ಆದ್ದರಿಂದ ಮನಸ್ಸಿಗೆ ವಿಶ್ರಾಂತಿ ಕೊಡುವುದು ಮುಖ್ಯ. ಬೆನ್ನು, ಭುಜ ಮತ್ತು ಕುತ್ತಿಗೆಯ ನೋವು ಕೆಲವೊಮ್ಮೆ ತೊಂದರೆ ಕೊಡಬಹುದು. ಸರಿಯಾದ ನಿದ್ರೆ ಮತ್ತು ಸರಳ ಆಹಾರಕ್ಕೆ ಆದ್ಯತೆ ಕೊಡಿ. ಕೊನೆಯ ವಾರದಲ್ಲಿ ಆರೋಗ್ಯ ಸುಧಾರಣೆ ಉತ್ತಮವಾಗಿರುತ್ತದೆ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ತಿಂಗಳು ಉತ್ತೇಜನಕಾರಿ. ಪಾಠಗಳ ಗ್ರಹಿಕೆ ಉತ್ತಮವಾಗುತ್ತದೆ, ಮನಸ್ಸು ಸ್ಥಿರವಾಗುತ್ತದೆ. ತಿಂಗಳ ಕೊನೆಯ ಭಾಗದಲ್ಲಿ ಪರೀಕ್ಷೆಗಳು ಅಥವಾ ಪ್ರಮುಖ ಮೌಲ್ಯಮಾಪನ ಇದ್ದರೆ ಉತ್ತಮ ಅಂಕಗಳನ್ನು ಪಡೆಯುವಿರಿ. ಸೃಜನಾತ್ಮಕ ವಿಷಯಗಳಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ವಿವಿಧ ಸಾಧನೆಗಳ ಸಾಧ್ಯತೆ ಹೆಚ್ಚು.
ಕುಟುಂಬ ಮತ್ತು ಸಾಮಾಜಿಕ ಜೀವನ. ಕುಟುಂಬದಲ್ಲಿ ಸಂತೋಷದ ಸಮಯ. ಹಿರಿಯರ ಗೌರವ, ಮಕ್ಕಳ ಸಂತೋಷ ಇವು ಮನೆಯನ್ನು ಹಿತಕರವಾಗಿಸುತ್ತವೆ. ಸ್ನೇಹಿತರು, ಸಂಬಂಧಿಕರೊಂದಿಗೆ ಉತ್ತಮ ಸಂಪರ್ಕ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶ ಬರಬಹುದು. ನಿಮ್ಮ ಮಾತಿಗೆ ಜನರು ಗಮನ ಕೊಡುತ್ತಾರೆ. ಮನೆಗೆ ಸಂಬಂಧಿಸಿದ ಕೆಲವು ಕೆಲಸಗಳು ಅಂತಿಮಗೊಳ್ಳುತ್ತವೆ. ಒಟ್ಟಾರೆ ತುಲಾ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರೀತಿ, ನೆಮ್ಮದಿ, ಅವಕಾಶಗಳು ಮತ್ತು ಸಮತೋಲನದ ತಿಂಗಳು. ಉದ್ಯೋಗದಲ್ಲಿ ಸ್ಥಿರತೆ, ಪ್ರೀತಿ ಜೀವನದಲ್ಲಿ ಸಾಕ್ಷಾತ್ ಶಾಂತಿ, ಮನೆ ಮತ್ತು ಸಮಾಜದಲ್ಲಿ ಮಾನ್ಯತೆ ಇವೆಲ್ಲವೂ ನಿಮ್ಮ ಪರವಾಗುತ್ತದೆ. ಈ ತಿಂಗಳು ನಿಮ್ಮ ಬದುಕಿಗೆ ಹೊಸ ಬೆಳಕು ಮತ್ತು ಹೊಸ ಚೈತನ್ಯ ತಂದುಕೊಡಲಿ ಎಂದು ಹಾರೈಸುತ್ತೇವೆ.